ಸಿದ್ದು ಬಜೆಟ್ ಮಾರ್ಚ್ ಮೊದಲ ವಾರ ಹದಿನಾಲ್ಕರಿಂದ ಸಿದ್ಧತಾ ಸಭೆ, ಅಧಿಕಾರಿಗಳ ಜೊತೆಗೆ ಚರ್ಚೆ. ಮುಖ್ಯಮಂತ್ರಿ siddaramaiah ಅವರು ಮಾರ್ಚ್ ಮೊದಲ ವಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ರಾಜ್ಯ ಬಜೆಟ್ ಮಂಡನೆ ಮಾಡಲಿದ್ದು, ಜನವರಿ ಹದಿನಾಲ್ಕರಿಂದ ಬಜೆಟ್ ಪೂರ್ವಭಾವಿ ಸಿದ್ಧತಾ ಸಭೆಗಳನ್ನು ಆರಂಭಿಸುವಂತ ನಿರೀಕ್ಷೆ ಇದೆ. ಹದಿನಾಲ್ಕರಂದು ಹಣಕಾಸು ಇಲಾಖೆ ವಿವಿಧ ಇಲಾಖೆ ಅಧಿಕಾರಿಗಳೊಂದಿಗೆ ಬಜೆಟ್ ಪೂರ್ವಭಾವಿ ಮೊದಲ ಸಭೆ ನಡೆಸಲಿದ್ದಾರೆ. ಬಳಿಕ ಇಲಾಖಾವಾರು ಸಭೆ, ರೈತರು, ಉದ್ಯಮಿಗಳು, ಕಾರ್ಮಿಕ ಸಂಘಟನೆಗಳು ಸೇರಿ ಕ್ಷೇತ್ರವಾರು ತಜ್ಞರ ಜೊತೆಗೆ ಸಭೆಯನ್ನ ನಡೆಸೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬಳಿಕ ಮಾರ್ಚ್ ಮೊದಲ ವಾರದಲ್ಲಿ ಬಜೆಟ್ ಮಂಡನೆ ಮಾಡುವಂತ ಸಾಧ್ಯತೆ ಇದೆ. ಇದಕ್ಕೂ ಮೊದಲು ಜಂಟಿ ಅಧಿವೇಶನ ಶುರುವಾಗಲಿದೆ ಅಂತ ಮುಖ್ಯಮಂತ್ರಿಗಳ ಕಚೇರಿಯ ಮೂಲಗಳು ತಿಳಿಸ್ತಾ ಇದೆ. ಆ, ಮುಖ್ಯಮಂತ್ರಿ siddaramaiah ನವರು ಈಗಾಗಲೇ ದಾಖಲೆಯ ಹದಿನಾರು ಬಜೆಟ್ ಅನ್ನು ಮಂಡಿಸಿದ್ದು, ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡಿಸಿದ ರಾಮಕೃಷ್ಣ ಹೆಗಡೆ ಅವರು ಅವರು ಹದಿನಾಲ್ಕು ಬಜೆಟ್ ಮಂಡಿಸಿದ್ರು. ಈ ದಾಖಲೆಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ siddaramaiah ಮುರಿದಿದ್ದಾರೆ. ಮಾರ್ಚ್ ಮೊದಲ ವಾರದಲ್ಲಿ ಮಂಡಿಸುವಂತ ಬಜೆಟ್ ಅವರ ಪಾಲಿಗೆ ಹದಿನೇಳನೇ ಬಜೆಟ್ ಆಗತ್ತೆ. ದೇಶದಲ್ಲಿ ಅತಿ ಹೆಚ್ಚು ಬಾರಿ ಬಜೆಟ್ ಅಂದ್ರೆ ಹದಿನೆಂಟು ಹದಿನೆಂಟು ಬಾರಿ ಮಂಡಿಸಿರುವುದು ಗುಜರಾತ್ನ ವಜುಭಾಯ್ ವಾಲಾ ಅವರು, ಎಂ we are Vala ಅವರು. ಅವರ ದಾಖಲೆಯನ್ನು ಸರಿಗಟ್ಟೋದಕ್ಕೆ ಇನ್ನೊಂದು ಬಜೆಟ್ ಮಂಡನೆ ಮಾಡೋದು ಬಾಕಿ ಇದೆ. siddaramaiah ನವರು ಅನೇಕ ದಾಖಲೆಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಕೇಂದ್ರ ಬಜೆಟ್ ಅನ್ನು ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿ ಒಂದು ಭಾನುವಾರ ಸಂಸತ್ತಿನಲ್ಲಿ ಮಂಡಿಸಲಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. siddaramaiah ನವರು ಇನ್ನೊಂದು ಬಜೆಟ್ ಅಂದರೆ ಈಗ ಮಂಡಿಸೋದು, ಮಾರ್ಚಲ್ಲಿ ಮಂಡಿಸೋದು ಹದಿನೇಳು, ಇನ್ನೊಂದು ಹದಿನೆಂಟು ಏನಾದರೂ ಬಜೆಟ್ ಮಂಡಿಸಿದ್ರು ಅಂತಂದರೆ ಎಲ್ಲರಿಗಿಂತ ಅತಿ ಹೆಚ್ಚು ಬಜೆಟನ್ನು ಮಂಡಿಸುತ್ತಿದ್ದು siddaramaiah ನವರೇ ಅಂತ ಆಗತ್ತೆ. ಅತಿ ಹೆಚ್ಚು ದಿನಗಳ ಕಾಲ ಆಡಳಿತ ನಡೆಸಿದಂಥ ಸಿ ಎಂ ಅನ್ನುವಂಥ ಹೆಗ್ಗಳಿಕೆ ಕೂಡ ನಮ್ಮ siddaramaiah ನವ್ರಿಗಿದೆ. ಸೊ ಇದೀಗ ಬಜೆಟ್ ಮಂಡನೆಯ ವಿಚಾರದಲ್ಲೂ ಕೂಡ ಅದೇ ರೀತಿಯಾಗಿ ಆಗ್ತಾ ಇದೆ.